Hi hello friends, Vikas Cine ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಬನ್ನಿ, ಈ ದಿವಸ ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವರು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಚಂದ್ರ ಚಕೋರಿ, ಎರಡು ಸಾವಿರದ ಮೂರರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಎರಡು ಕೋಟಿ ಬಂಡವಾಳ ಹಾಕಿ ಎಂಟು ಕೋಟಿ ಕಲೆಕ್ಷನ್ ಮಾಡಿ ಸೂಪರ್ ಹಿಟ್ ಆಯಿತು. ಎರಡನೇ ಚಿತ್ರ ಕಂಟಿ, ಎರಡು ಸಾವಿರದ ನಾಲ್ಕರಲ್ಲಿ ತೆರೆಕಂಡು ಎರಡೂವರೆ ಕೋಟಿ ಬಡ್ಜೆಟ್ನಲ್ಲಿ ತಯಾರಾಗಿ ಏಳು ಕೋಟಿ ಕಲೆಕ್ಷನ್ ಮಾಡಿ ಸೂಪರ್ ಹಿಟ್ ಆಯಿತು. ಮೂರನೇ ಚಿತ್ರ ಯಶವಂತ, ಎರಡು ಸಾವಿರದ ಐದರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ನಾಲ್ಕು ಕೋಟಿ ಬಡ್ಜೆಟ್ ಹಾಕಿ ಮೂರುವರೆ ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಯಿತು. ನಾಲ್ಕನೇ ಚಿತ್ರ ಶುದ್ದು, ಎರಡು ಸಾವಿರದ ಐದರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಆರು ಕೋಟಿ ಬಡ್ಜೆಟ್ ಹಾಕಿ ನಾಲ್ಕು ಕೋಟಿ ಗಳಿಕೆ ಮಾಡಿ ಫ್ಲಾಪ್ ಆಯಿತು. ಐದನೇ ಚಿತ್ರ ಶಂಭು, ಎರಡು ಸಾವಿರದ ಐದರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಐದು ಕೋಟಿ ಕಲ ಬಡ್ಜೆಟ್ ಹಾಕಿ ಏಳು ಕೋಟಿ ಕಲೆಕ್ಷನ್ ಮಾಡಿ ಆವರೇಜ್ ಆಯಿತು. ಆರನೇ ಚಿತ್ರ ಗೋಪಿ, ಎರಡು ಸಾವಿರದ ಆರರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ನಾಲ್ಕು ಕೋಟಿ ಬಡ್ಜೆಟ್ ಹಾಕಿ ಮೂರು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಯಿತು. ಏಳನೇ ಚಿತ್ರ ಪ್ರೀತಿಗಾಗಿ, ಎರಡು ಸಾವಿರದ ಏಳರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಎರಡೂವರೆ ಕೋಟಿ ಬಡ್ಜೆಟ್ ಹಾಕಿ ಆರು ಕೋಟಿ ಗಳಿಕೆ ಮಾಡಿ ಹಿಟ್ಟಾಯಿತು. ಇನ್ನು ಎಂಟನೇ ಚಿತ್ರ ಮಿಂಚಿನ ಓಟ, ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಆರು ಕೋಟಿ ಬಡ್ಜೆಟ್ ಹಾಕಿ ಎಂಟು ಕೋಟಿ ಕಲೆಕ್ಷನ್ ಮಾಡಿ ಆವರೇಜ್ ಆಯಿತು. ಒಂಬತ್ತನೇ ಚಿತ್ರ ಶಿವಮಣಿ, ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಎಂಟು ಕೋಟಿ ಬಡ್ಜೆಟ್ ಹಾಕಿ ಐದು ಕೋಟಿ ಗಳಿಕೆ ಮಾಡಿ ಫ್ಲಾಪ್ ಆಯಿತು. ಹತ್ತನೇ ಚಿತ್ರ ಯಜ್ಞ, ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಏಳು ಕೋಟಿ ಬಡ್ಜೆಟ್ ಹಾಕಿ ಐದು ಐದು ಪಾಯಿಂಟ್ ಮೂರು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಯಿತು. ಇನ್ನು ಹನ್ನೊಂದನೇ ಚಿತ್ರ ಸಿಹಿಗಾಳಿ, ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಎಂಟು ಕೋಟಿ ಬಡ್ಜೆಟ್ ಹಾಕಿ ಆರು ಕೋಟಿ ಗಳಿಕೆ ಮಾಡಿ ಫ್ಲಾಪ್ ಆಯಿತು. ಹನ್ನೆರಡನೇ ಚಿತ್ರ ಶ್ರೀಹರಿಕತೆ, ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಏಳು ಕೋಟಿ ಬಡ್ಜೆಟ್ ಹಾಕಿ ಏಳು ಕೋಟಿ ಕಲೆಕ್ಷನ್ ಮಾಡಿ ಆವರೇಜ್ ಆಯಿತು. ಹದಿಮೂರನೇ ಚಿತ್ರ ಹರೇ ರಾಮ್ ಹರೇ ಕೃಷ್ಣ, ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಒಂಬತ್ತು ಕೋಟಿ ಬಡ್ಜೆಟ್ ಹಾಕಿ ಏಳೂವರೆ ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಯಿತು. ಹದಿನಾಲ್ಕನೇ ಚಿತ್ರ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ, ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಎಂಟು ಕೋಟಿ ಬಡ್ಜೆಟ್ ಹಾಕಿ ಐದು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಯಿತು. ಹದಿನೈದನೇ ಚಿತ್ರ ಲೂಸ್ಗಳು, ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಏಳು ಕೋಟಿ ಬಡ್ಜೆಟ್ ಹಾಕಿ ಆರೂವರೆ ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಯಿತು. ಹದಿನಾರನೇ ಚಿತ್ರ ಉಗ್ರಂ, ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ನಾಲ್ಕು ಕೋಟಿ ಬಡ್ಜೆಟ್ ಹಾಕಿ ಮೂವತ್ತು ಕೋಟಿ ಕಲೆಕ್ಷನ್ ಮಾಡಿ ಬ್ಲಾಕ್ ಬಸ್ಟರ್ ಹಿಟ್ ಆಯಿತು.
ಹದಿನೇಳನೇ ಚಿತ್ರ ಮುರಾರಿ ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಐದು ಕೋಟಿ ಬಡ್ಜೆಟ್ ಹಾಕಿ ಹನ್ನೆರಡು ಕೋಟಿ ಗಳಿಕೆ ಮಾಡಿ ಹಿಟ್ಟಾಯಿತು. ಹದಿನೆಂಟನೇ ಚಿತ್ರ ರಥಾವರ ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಹನ್ನೊಂದು ಕೋಟಿ ಬಡ್ಜೆಟ್ ಹಾಕಿ ಹದಿನೆಂಟು ಕೋಟಿ ಗಳಿಕೆ ಮಾಡಿ ಹಿಟ್ಟಾಯಿತು. ಹತ್ತೊಂಬತ್ತನೇ ಚಿತ್ರ ಮಫ್ತಿ ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಹದಿನಾರು ಕೋಟಿ ಬಡ್ಜೆಟ್ ಹಾಕಿ ಅರವತ್ತೈದು ಕೋಟಿ ಕಲೆಕ್ಷನ್ ಮಾಡಿ ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಇಪ್ಪತ್ತನೇ ಚಿತ್ರ ಭರಾಟೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಹದಿನಾಲ್ಕು ಕೋಟಿ ಬಡ್ಜೆಟ್ ಹಾಕಿ ಮೂವತ್ತು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ಟಾಯಿತು. ಇಪ್ಪತ್ತೊಂದನೇ ಚಿತ್ರ ಮಜ ಮದಗಜ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಹತ್ತು ಕೋಟಿ ಬಡ್ಜೆಟ್ ಹಾಕಿ ಇಪ್ಪತ್ತೈದು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ಟಾಯಿತು. ಇಪ್ಪತ್ತೆರಡನೇ ಚಿತ್ರ ಬಘೀರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಇಪ್ಪತ್ತು ಕೋಟಿ ಬಡ್ಜೆಟ್ ಹಾಕಿ ಮೂವತ್ತು ಕೋಟಿ ಗಳಿಕೆ ಮಾಡಿ ಹಿಟ್ಟಾಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವೆಲ್ಲ ಶ್ರೀ ಮುರಳಿಯವರ ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳು. ಇವರ ಚಿತ್ರಗಳಲ್ಲಿ ನಿಮಗೆ ಇಷ್ಟವಾದ ಚಲನಚಿತ್ರ ಯಾವುದೆಂದು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.